ವರ್ಗಾವಣೆಗೊಂಡ ಪ್ರಧಾನ ಸಿವಿಲ್ ನ್ಯಾಯಾಧೀಶ ಸಚಿನ್ ಕುಮಾರ್ ಶಿವಪೂಜಿರವರನ್ನು ವಕೀಲರ ಸಂಘದ ವತಿಯಿಂದ ಬೀಳ್ಕೊಡುಗೆ ಸಮಾರಂಭ ಮಳವಳ್ಳಿ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ನಡೆಸಲಾಯಿತು. ವಕೀಲರ ಸಂಘದ ಅಧ್ಯಕ್ಷ ಡಿಎಂ ಸುಂದರ್ ನೇತೃತ್ವದಲ್ಲಿ ನ್ಯಾ. ಸಚಿನ್ ಕುಮಾರ ಶಿವಪೂಜಿ ಹಾಗೂ ದಂಪತಿಗೆ ಅಭಿನಂದಿಸಲಾಯಿತು. ಈ ವೇಳೆ ಅಭಿನಂದನೆ ಸ್ವೀಕರಿಸಿದ ನ್ಯಾಯಾಧೀಶ ಸಚಿನ್ ಕುಮಾರ ಶಿವಪೂಜಿ ಮಾತನಾಡಿ, ಕಳೆದ 3.5 ವರ್ಷದಿಂದ ಮಾಡಿದ ಕೆಲಸ ನನಗೆ ತೃಪ್ತಿ ತಂದಿದೆ ಎಂದರು. ಇದೇ ವೇಳೆ ವಕೀಲರ ಸಂಘದ ಅಧ್ಯಕ್ಷ ಸುಂದರ್ ಮಾತನಾಡಿ, ತಿಂಗಳಿಗೆ 70 ಕೇಸ್ ಹಾಗೂ 3.5 ವರ್ಷದಲ್ಲಿ 6,500ಕ್ಕೂ ಹೆಚ್ಚು ಪ್ರಕರಣಗಳನ್ನು ಇತ್ಯರ್ಥಪಡಿಸಿದ್ದಾರೆ ಎಂದು ಶ್ಲಾಘಿಸಿದರು. ಈ ವೇಳೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಹೇಂದ್ರ, ಹೆಚ್ಚುವರಿ ಒಂದನೆಯ ಸಿವಿಲ್ ನ್ಯಾಯಾಧೀಶೆ ಕ್ಯಾವೆಶ್ರೀ, ಸರ್ಕಾರಿ ಅಭಿಯೋಜಕ ಶಂಕರಸ್ವಾಮಿ, ಸರ್ಕಾರಿ ಅಪರ ವಕೀಲ ಶ್ರೀಕಂಠಸ್ವಾಮಿ, ಹಿರಿಯ ವಕೀಲ ಗುರುಸ್ವಾಮಿ, ನಟೇಶ್ ಸೇರಿದಂತೆ ಹಲವರು ಇದ್ದರು.
ನ್ಯಾಯಾಧೀಶರಾಗಿ ಏನೆಲ್ಲ ಸಾಧ್ಯವೋ ಅಷ್ಟು ನ್ಯಾಯವನ್ನು ಶೀಘ್ರದಲ್ಲಿ ಕೊಡಬೇಕು ಅಂತೇಳಿ ಡಿಸ್ಪೋಸಲ್ ಮಾಡಿರ್ತಕ್ಕಂಥದ್ದು. ನಾವು ಹಿಂದೆ ಎಲ್ಲ ನೋಡಿದ್ವಿ. ಹಾಗಂತ ಹೇಳಿ ನ್ಯಾಯಾಧೀಶರ ಹಿಂದೆ ಇರ್ತಕ್ಕಂಥವ್ರು ನಾವು ಏನು ಅಲ್ಲಗಳೆಯಕ್ಕೆ ಸಾಧ್ಯ ಇಲ್ಲ. ಆದರೆ ಎಷ್ಟು ಜರೂರಾಗಿ ಕೆಲಸ ಮಾಡಬೇಕು, ಯಾವ ರೀತಿ ಕೆಲಸವನ್ನು ವಕೀಲರಿಂದ ತಗೊಬೇಕು ಅಂತೇಳಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಅವರು ಉತ್ತಮ ನ್ಯಾಯಾಧೀಶರಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಎಕ್ಸ್ಪರ್ಟ್ ಆದೇಶ ಹೇಗೆ, ನಿಜಕ್ಕೂ ನಾನು ಕೂಡ ಅನುಭವಿಸಿದ್ದೀನಿ. ಎಕ್ಸ್ಪರ್ಟ್ ಆದೇಶ ಅಂತಿದ್ದಂಗೆ ಯಾರು ತಕರಾರು ಹಾಕಿಲ್ಲ ಅಂದ್ರೆ ನಮ್ಗೆಲ್ಲ ಒಂದ್ ಕಡೆ ಆತಂಕ. ಒಂದ್ ಕಡೆ ಎಕ್ಸ್ಪರ್ಟ್ ಆದ್ರೆ ಕೇಸ್ ಡಿಸ್ಪೋಸ್ ಆಗುತ್ತದೆ, ಕಕ್ಷಿದಾರ ಕೈ ಸಿಕ್ಕಲ್ಲ, ಫೀಸ್ ಬರಲ್ಲ. ಅಕಸ್ಮಾತ್ ತಕರಾರು ಹಾಕ್ಬಿಟ್ರೆ ಕೇಸ್ ಕಂಟೆಸ್ಟೆಡ್ ಆಗುತ್ತೆ, ಇನ್ನೊಂದಷ್ಟು ದಿನ ಕೇಸ್ ನಡೆಸ್ಬೋದು. ಯಾವ ತರ ಕೇಸ್ಗಳಲ್ಲಿ ನೋಡ್ಬೋದು, ಏನೋ ಒಂದಷ್ಟು ಕೇಸ್ ಎಳಿಬೋದು, ಒಂದು ನಿಮಿಷ ಎಳಿಬೇಕು, ಯಾವ್ದೋ ಮೆರಿಟ್ಸ್ ಇಲ್ಲ ಕೇಸು. ಆದ್ರೆ ಮೆರಿಟ್ಸ್ ಇರ್ಲಿ ಇಲ್ಲದವಲ್ಲಿ ಆ ಕೇಸನ್ನ ಯಾವ ರೀತಿ ಮುಗಿಸ್ಬೇಕು ಅಂತೇಳಿ ಉತ್ತಮ ರೀತಿಯಲ್ಲಿ ಸೇವೆಯನ್ನ ನ್ಯಾಯಾಧೀಶರಾಗಿ ಕರ್ತವ್ಯ ನಿರ್ವಹಿಸಬೇಕು. ಇನ್ನು ಆಡಳಿತಾತ್ಮಕವಾಗಿ ಹೇಳೋದು ಯಾರು? ಆಡಳಿತದಲ್ಲಿ ವಕೀಲರಾಗಿರ್ಲಿ, ಕಕ್ಷಿದಾರರಾಗಿರ್ಲಿ, ತನ್ನ ಸಿಬ್ಬಂದಿ ವರ್ಗದಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಬಿಟ್ಟವರಲ್ಲ. ಅವರು ನಿರ್ದಾಕ್ಷಿಣ್ಯವಾಗಿ ಎಚ್ಚರಿಸ್ತಾ ಇದ್ರು, ಕ್ರಮವನ್ನು ಕೈಗೊಂಡಿರ್ತಕ್ಕಂಥದ್ದು. ಅದು ಪೊಲೀಸ್ ಸಿಬ್ಬಂದಿ ಆಗಲಿ ಯಾರೇ ಆಗಿರ್ಲಿ, ಅದನ್ನ ಉತ್ತಮ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಅದು ಕೂಡ ನಾವು ಗಮನಿಸಿರ್ತಕ್ಕಂಥ ಇಡೀ ವಕೀಲ ಸಮೂಹ ಕೂಡ. ಇನ್ನು ಮೂರನೇ ನಿಮ್ಗೆಲ್ಲ ಹೇಳಿದ ಸಲಹೆ ಮತ್ತು ಸಂಧಾನಕಾರರಾಗಿ ಯಾವುದೇ ಪ್ರಕರಣ ಬಂದ್ರೆ ಸಾಧ್ಯವಾದಷ್ಟು ಪ್ರಕರಣ ನಡೆಸೋದ್ರಿಂದ ಏನೆಲ್ಲ ಅನ್ಯಾಯ ಆಗ್ತದೆ ಅಥವಾ ಸಮಸ್ಯೆ ಆಗ್ತದೆ, ಎಷ್ಟು ತೊಂದರೆ ಆಗ್ತದೆ ಅಂತೇಳಿ ಕಕ್ಷಿದಾರರಿಗೆ ಮತ್ತು ನ್ಯಾಯವಾದಿಗಳಿಗೆ ತಿಳಿ ಹೇಳಿ ಎಷ್ಟು ಸಾಧ್ಯವೋ ಅಷ್ಟು ಕೌಂಟರ್ ಕೇಸ್ ಆಗಿರ್ಲಿ, ಒಂದು ಪಾರ್ಟಿಷನ್ ಸೂಟ್ ಆಗಲಿ, ಅದನ್ನ ಬೇಗ ಇತ್ಯರ್ಥ ಮಾಡ್ಕೋಕೆ ರಾಜಿ ಮುಖಾಂತರ ಸಾಕಷ್ಟು ಸಲಹೆ ಸೂಚನೆಗಳನ್ನ ಸಂಧಾನಕಾರರಾಗಿ ಮಾಡಿರ್ತಕ್ಕಂಥದ್ದು ನಾವೆಲ್ಲ ಗಮನಿಸಿದ್ದೀವಿ.
ಎಲ್ಲ ಸ್ಟ್ರಿಕ್ಟ್ ಆಗಿರ್ತೀನಿ ಅಂತೆಲ್ಲ ಹೇಳ್ತಾ ಸಹಕಾರ ಬೇಕಾಗುತ್ತೆ, ನನ್ನ ಜೊತೆ ಕೆಲಸ ಮಾಡೋ ಸ್ಟಾಫ್ ಸಹಕಾರ ಬೇಕಾಗುತ್ತೆ. ನಾನು ಒಬ್ಬನೇ ಎಲ್ಲ ಮಾಡ್ತೀನಿ ಅಂತ ಹೇಳೋ ಅಷ್ಟು ಆಗಲ್ಲ. ಆ ಕ್ರೆಡಿಟ್ ಎಲ್ಲ ನಿಮಗೆ ಸಲ್ತಕ್ಕದ್ದು. ನಾನು ಇವತ್ತು ಎಷ್ಟೇ ಕೆಲಸ ಮಾಡಿದೀನಿ ಅಂದ್ರೆ, ಅಥವಾ ಯಾವುದೇ ಡಿಸ್ಪೋಸಲ್ ಇರ್ಬೋದು, ಏನೇ ಚೆನ್ನಾಗಿ ಕೆಲಸ ಮಾಡಿದೀನಿ ಅಂದ್ರೆ ನಿಮ್ಮಿಂದ ತಿಳ್ಕೊಂಡಿದ್ದೀನಿ, ಮತ್ತೆ ಅದನ್ನ ಡಿಸ್ಪೋಸ್ ಮಾಡಿದೀನಿ. ಎಲ್ಲ ಕ್ರೆಡಿಟ್ಸ್ ಕೂಡ ನಾನು ತಗೊಂಡು ಹೋಗಲ್ಲ. ನಾನು ತಗೊಂಡು ಹೋದ್ರೆ ತಪ್ಪಾಗುತ್ತೆ. ನಾನು ಏನೇ ಕೆಲಸ ಮಾಡಿದೀನಿ, ಯಾವ ರೀತಿ ಇದ್ದೆ, ಯಾವ ರೀತಿ ನಾನು ಡೇಟ್ ಕೊಡಿಲ್ಲ ಅಂದ್ರೆ ನೀವು ಕೆಲಸ ಮಾಡಿದ್ರೆ ನಾನು ಡಿಸ್ಪೋಸಲ್ ಮಾಡ್ತೀನಿ, ನೀವು ಕೆಲಸ ಮಾಡಿಲ್ಲ ಅಂದ್ರೆ ಡಿಸ್ಪೋಸಲ್ ಮಾಡೋಕ್ಕಾಗಲ್ಲ. ತುಂಬಾ ಅದ್ಭುತವಾಗಿ 3 ವರ್ಷಗಳ ಕಾಲ ಅದ್ಭುತವಾಗಿ ಮನಸ್ಸಿಗೆ ತೃಪ್ತಿ ಆಗುವಂತ ಕೆಲಸ ಮಾಡಿದ್ದೀನಿ. ಮಳವಳ್ಳಿಯಲ್ಲಿ ಕೆಲಸ ಮಾಡಿದ ತೃಪ್ತಿ ನನಗಿದೆ. ನಾನು ಹಿಂದೆ ಪಾಂಡವಪುರದಲ್ಲಿ ಕೆಲಸ ಮಾಡಿದ್ದೆ, ಅಲ್ಲಿಗಿನ ಹೆಚ್ಚು ನನಗೆ ಇಲ್ಲಿ ತೃಪ್ತಿ ಇದೆ. ಅಲ್ಲಿ ಡಿಸ್ಪೋಸಲ್ ಹೋಲಿಸಿದ್ರೆ ನಾನು ಅಲ್ಲೇ ಜಾಸ್ತಿ ಮಾಡಿದ್ದೆ ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಮಳವಳ್ಳಿ ಮೇ ಬಿ ನೆಕ್ಸ್ಟ್ ನಾನು ಯಾವ ಪ್ಲೇಸಲ್ಲೂ ಬೀಟ್ ಮಾಡ್ತೇನೆ ನನಗೆ ಗೊತ್ತಿಲ್ಲ. But Malavalli one of the best ನನ್ನ ಡಿಸ್ಪೋಸಲ್ ಮತ್ತೆ one of the best place ನಾನು ವರ್ಕ್ ಮಾಡಿದ್ರಲ್ಲಿ ತುಂಬಾನೇ ಡಿಸ್ಪೋಸಲ್ ಮಾಡಿದ್ದೀನಿ. ನನಗೆ ಕೋರ್ಟಿಗೆ ಬಂದೆ ಅಂದ್ರೆ ನನಗೆ ಫೈಲ್ ಅಷ್ಟೇ ಮುಖ್ಯ. ನನ್ನ ಎದುರಿಗೆ ಜೂನಿಯರ್ ಇರೋರು, ಸೀನಿಯರ್ ಇರೋರು, ಅವರು ತುಂಬಾ ಅದ್ಭುತವಾಗಿ ಬೀಳ್ಕೊಡುಗೆ ಕೊಟ್ಟಿದ್ದಾರೆ. ಮತ್ತೆ ನನ್ನ ಬಗ್ಗೆ ಒಳ್ಳೆ ಒಳ್ಳೆ ವಿಚಾರ ಮಾತಾಡಿದ್ದಾರೆ. ಯಾರು ನೆಗೆಟಿವ್ ಆಗಿ ಏನು ಹೇಳಿಲ್ಲ. ನಾನು ಹೇಳ್ಬೇಕಿತ್ತು ಆಕ್ಚುಲಿ, ಹೇಳಿದ್ರೆ ತಿದ್ಕೋಬೇಕಿತ್ತಲ್ವ ನಾವು. ಎಲ್ಲ ಒಳ್ಳೊಳ್ಳೆ ವಿಚಾರಗಳು ಹೇಳಿದ. ಮತ್ತೆ ಇನ್ನೂ ಅಂದ್ರೆ ನನಗೆ ಇಲ್ಲಿ ಇನ್ನೂ ತುಂಬ ಕಂಫರ್ಟಬಲ್ ಮಾಡಿದ್ದಂದ್ರೆ ನನ್ನ ಸಿಬ್ಬಂದಿ, ಆರಕ್ಷಕ ಸಿಬ್ಬಂದಿ ವರ್ಗದವರು ಹೇಗಿತ್ತು ಅಂದ್ರೆ ನಮ್ಮವರ ಬಾಂಧವ್ಯ ಅದು ಹೇಳಕ್ಕಾಗಲ್ಲ, ಅದು ನಮ್ಮ ವರ್ಡ್ಸಲ್ಲಿ ಹೇಳಕ್ಕಾಗಲ್ಲ. ನಾನು 24/7 ನನ್ನ ಜೊತೆಗೆ ಇದ್ದಷ್ಟೇ ನನಗೆ ಖುಷಿ ಆಗ್ತಾ ಇತ್ತು. ಅವ್ರ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಮೋಸ್ಟ್ಲಿ ಯಾರ ಜೊತೆನೂ ಟೈಮ್ ಸ್ಪೆಂಡ್, ಇಲ್ಲಿವರೆಗೂ ನನ್ನ ಲೈಫಲ್ಲಿ ಯಾರ ಜೊತೆ ಟೈಮ್ ಸ್ಪೆಂಡ್ ಮಾಡಿಲ್ಲ. ಒಳ್ಳೊಳ್ಳೆ ಚೆನ್ನಾಗಿ ನನಗೆ ಎಲ್ಲರೂ ಸಹಕಾರ ಮಾಡಿದ್ದಾರೆ. ನಾನು ಎಲ್ಲ ನನ್ನ ಪೊಲೀಸರಿಗೆ ನಾನು ಇಲ್ಲಿಂದ ತುಂಬ ಧನ್ಯವಾದಗಳು ಮತ್ತೆ thanks ಹೇಳಕ್ ಇಷ್ಟಪಡ್ತೀನಿ. ಯಾರ್ಯಾರು ನಾನು ಕೆಲಸ ಮಾಡೋದಕ್ಕೆ, ಒಳ್ಳೆ ಕೆಲಸ ಕೊಡೋದಕ್ಕೆ ಮತ್ತೆ ಒಳ್ಳೆ ಡಿಸ್ಪೋಸಲ್ ಮಾಡೋದಕ್ಕೆ ಸಪೋರ್ಟ್ ಮಾಡಿದ್ರೆ ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಮತ್ತೆ ನನ್ನ ಎಲ್ಲ ಸಿಬ್ಬಂದಿ ವರ್ಗದವರು ಧನ್ಯವಾದಗಳು, ಎಲ್ಲ ವಕೀಲರಿಗೂ, ವಕೀಲ ಮಿತ್ರರಿಗೂ ಎಲ್ಲರಿಗೂ ಧನ್ಯವಾದಗಳು. ತುಂಬಾ ತೃಪ್ತಿಕರವಾಗಿದೆ. ಮಳವಳ್ಳಿಯಲ್ಲಿ 3 ವರ್ಷ, 3.5 ವರ್ಷ ಕಳೆದಿರೋದು ನನ್ಗೆ ತುಂಬಾ ತೃಪ್ತಿಕರವಾದ ಅನುಭವ. ಹಾಗೆ ಸಾಹೇಬರು ಅನ್ಸಿದೆ ನಾನು ಬಹಳ ಸರಳ ಅಂತೇಳಿ. ಹಾಗೆ ಸಾಹೇಬರು ವ್ಯಕ್ತಿತ್ವವಾಗಿ ತುಂಬಾ ಚೆನ್ನಾಗಿ ಹೊಂದ್ಕೊಂಡಿದ್ರು. ಅವರಲ್ಲಿ ಎರಡು ಮಾತಿಲ್ಲ. ನಾವು ತುಂಬಾ ತಿರುಗಾಡಿದ್ವಿ ಸಾಹೇಬ್ರು. ನಾನು ನನ್ನ ಜೊತೆಗೆ ಸಾಹೇಬರು ಟ್ರೆಕ್ಕಿಂಗ್ ಎಲ್ಲ ಕರ್ಕೊಂಡು ಹೋಗಿ ಅವ್ರು ಎಳ್ಕೊಂಡೆಲ್ಲ ಹೋಗಿದ್ದೀನಿ, ಬರಲ್ಲ ಅಂದ್ರು ಕೂಡ. ಮೇಡಮ್ ಅಷ್ಟೇ, ಅವ್ರು ಹೇಳಿದ್ರು ರಿಸರ್ವ್ ಅಂದ್ರೆ ಅದು ಒಪ್ಕೊಂಡು ಕರೆಕ್ಟ್. ಒಬ್ಬೊಬ್ಬ ವ್ಯಕ್ತಿತ್ವ ಒಂಥರ ಇರುತ್ತೆ, ನಾವು ಅವರಿಗೆ ಯಾವುದು ಫೋರ್ಸ್ ಮಾಡೋಕ್ಕಾಗಲ್ಲ. ಅವ್ರು ರಿಸರ್ವ್ ಆಗಿದ್ರು, ಸಿಕ್ಕಾಗೆ ನಾವು ಮಾತಾಡಿದ್ವಿ, ಒಳ್ಳೆ ಒಳ್ಳೆ ಮಾತಾಡಿದ್ವಿ. ಎಷ್ಟು ಸಮಯ ಇದೆ ಅವರು ನನ್ನ ಜೊತೆಗೆ ಕಳೆದಿದ್ದಾರೆ. ಹಾಗೆ ಆಫೀಸರು ನಾವು ಎಲ್ಲ ಕೋಆಪರೇಟ್ ಮಾಡಿದ್ದಾರೆ. ಎಸ್ಪೆಷಲಿ ತುಂಬಾ ಜಾಸ್ತಿ ಧನ್ಯವಾದಗಳು ನಾನು ವಕೀಲರಿಗೆ ಯಾಕೆ ಹೇಳ್ತೀನಿ ಅಂದ್ರೆ, ನಾನು ಹೈಯೆಸ್ಟ್ ಡಿಸ್ಪೋಸಲ್ ಹೈಯೆಸ್ಟ್ ಡಿಸ್ಪೋಸಲ್ ಅಂತ ಪದೇ ಪದೇ ಹೇಳ್ತಾ ಇರ್ತೀನಿ ಅಂದ್ರೆ ಅದಕ್ಕೆಲ್ಲ ನಿಮ್ ಸಹಕಾರ ಜಾಸ್ತಿ. ನಾನು ಸ್ಟ್ರಿಕ್ಟ್ ಆಗಿದ್ದೆ, ಸ್ಟ್ರಿಕ್ಟ್ ಆಗಿ ಕೆಲಸ ಮಾಡಿದ್ದೀನಿ. ನಿಮ್ ಸಹಕಾರದಿಂದ ಯಾವ ಕೆಲಸ ಮಾಡಕ್ ಸಾಧ್ಯನೇ ಇಲ್ಲ.
APP ಅವರು ಹೇಳ್ತಾ ಇದ್ರು, APP ಅವರು ತುಂಬಾ ಸಹಕಾರ ಏನಂದ್ರೆ, ನಾನು ಕೆಲವೊಂದು ಬಾರಿ APP ಅವರಿಗೆ ಓವರ್ಲುಕ್ ಮಾಡ್ಬಿಡುತ್ತೆ, ಓವರ್ಟೇಕ್ ಮಾಡ್ತೀವಿ. APP ಅವರು ಅಬ್ಜೆಕ್ಟ್ ಗಿಬ್ಜೆಕ್ಟ್ ಅಂದ್ರೆ ಕೇಳಂಗೆ ಓವರ್ಲುಕ್ ಮಾಡಿ ಓವರ್ಟೇಕ್ ಮಾಡಿ ನಾನು ಕೆಲಸ ತಗೊಂಡಿದ್ದೀನಿ. ಅವರು ತುಂಬಾ ಸಹಕಾರ ಮಾಡಿದ್ದಾರೆ. ಇವರು ನನ್ ಕೂಡ ಜನ ಒಂದ್ ಸ್ವಲ್ಪ ದಿನ ಕೆಲಸ ಮಾಡಿದ್ರು, ಹಿಂದೆ ಇದ್ದವರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಅದ್ಭುತವಾಗಿ ನನ್ನ ಜೊತೆ.
ಕುಮಾರ್ ಶಿವಪೂಜೆ ಸಾಹೇಬರ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ಅಂತ ಸಂದರ್ಭದಲ್ಲಿ. ನಾವು ಕಂಡ ಮಟ್ಟಿಗೆ ಸುಮಾರು 3 ವರ್ಷಗಳ ಕಾಲಾವಧಿಯಲ್ಲಿ ಇಲ್ಲಿ ನಮ್ಮ ನ್ಯಾಯಾಲಯದ ಸೇವೆಯನ್ನ ಸಲ್ಲಿಸಿದ್ದಾರೆ. ಅವರಲ್ಲಿ ನಾ ಕಂಡಂತ, ನಮ್ಮ ವಕೀಲರ ಸಂಘ ಕಂಡಂತ 5 ಅಂಶಗಳು ಬಹುಮುಖ್ಯವಾಗಿರ್ತಕ್ಕಂಥ. ಒಂದು, ಉತ್ತಮ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥದ್ದು. ಎರಡನೇದಾಗಿ ಆಡಳಿತಾತ್ಮಕವಾಗಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥದ್ದು. ಮೂರನೆಯದಾಗಿ ಸಲಹೆ ಮತ್ತು ಸಂಧಾನಕಾರರಾಗಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥದ್ದು. ನಾಲ್ಕನೆಯದಾಗಿ ಎಲ್ಲರ ಜೊತೆಲೂ ನ್ಯಾಯಾಲಯದ ಹೊರಗಡೆ ಇದ್ರು ಕೂಡ, ಒಳಗಡೆ ಕೆಲಸ ಮಾಡಿದ್ರು ಹೊರಗಡೆ ಎಲ್ಲರ ಜೊತೆಲೂ ಕೂಡ ಸ್ನೇಹ ಬಾಂಧವದಿಂದ ಬೆರೆತಿರ್ತಕ್ಕಂಥದ್ದು. ಇನ್ನು ಬಹುಮುಖ್ಯವಾಗಿ ಎಲ್ಲರಿಗೂ ಹೇಳ್ತಕ್ಕಂಥದ್ದು ಅಂದ್ರೆ ಒಬ್ಬ ಉಪನ್ಯಾಸಕರಾಗಿಯೂ ಕೂಡ ಕೆಲಸ ಮಾಡಿರ್ತಕ್ಕಂಥದ್ದನ್ನ ಇಲ್ಲಿ ನಾನು ಕಂಡಿರ್ತಕ್ಕಂಥದ್ದು ನಮ್ಮ ವಕೀಲರ ಸಂಘ ಎಲ್ಲ ಸೇರಿ. ಹೇಗೆ ಅಂತ ಹೇಳುವುದೇ ಆದ್ರೆ, ಅವರು ನ್ಯಾಯಾಧೀಶರಾಗಿ ಕರ್ತವ್ಯ ನಿರ್ವಹಿಸುವಂತ ಸಂದರ್ಭದಲ್ಲಿ ಇವರು ಜೂನಿಯರು ಸೀನಿಯರು ಅಂತ ನೋಡದಂಗೆ ಪ್ರಕರಣವನ್ನು ಪ್ರಕರಣವಾಗಿ ತೆಗೆದುಕೊಂಡು ಎಷ್ಟು ಸಾಧ್ಯವೋ ಅಷ್ಟಕ್ಕೆ ಕಾನೂನಿನ ಚೌಕಟ್ಟಿನ ಅಡಿಯಲ್ಲೇ ನ್ಯಾಯದಾನವನ್ನು ಮಾಡಬೇಕು ಅಂತೇಳಿ ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ಅವ್ರಿಗೆ ಅವರು ಇವರು ಅಂತ ಏನಿಲ್ಲ. ಒಂದು. ಎರಡನೇದಾಗಿ ಕೆಲಸ ಗೊತ್ತಿಲ್ಲ, ತಪ್ಪಾಗಿ ಏನಾದರೂ ಕೂಡ ಸಬ್ಮಿಷನ್ ಮಾಡಿದ್ರೆ ಅದು ತಪ್ಪಾಗ್ತಿದೆ ಅಂತೇಳಿ ಎಚ್ಚರಿಸಿರ್ತಕ್ಕಂಥ ನ್ಯಾಯಾಧೀಶ. ಬಹುಮುಖ್ಯವಾಗಿ ನೀವೆಲ್ಲ ಕೇಳಿದ್ರೆ ಇಲ್ಲೋ ಗೊತ್ತಿಲ್ಲ, ನಮಗೆ ತಿಳಿದ ಮಟ್ಟಿಗೆ ಅವರ 3.5 ವರ್ಷದಲ್ಲಿ ಒಂದು ತಿಂಗಳಲ್ಲಿ 70 ಕೇಸುಗಳನ್ನು ಡಿಸ್ಪೋಸಲ್ ಕೊಟ್ಟಿರ್ತಕ್ಕಂಥ ಕೀರ್ತಿ ನಮ್ಮ ಮಳವಳ್ಳಿಯಲ್ಲಿ ಸಚಿನ್ ಕುಮಾರ್ ಶಿವಪೂಜಿ ಸಲ್ತದೆ. ಒಂದೇ ತಿಂಗಳಲ್ಲಿ 70 ಕೇಸನ್ನ ಡಿಸ್ಪೋಸಲ್ ಮಾಡಿರ್ತಕ್ಕಂಥದ್ದು ಕೇಳಿರ್ತಕ್ಕಂಥದ್ದು. ಇನ್ನು 3 ವರ್ಷದ ಆದೇಶಗಳನ್ನು ನಾವು ಕೇಳಿದಾಗ ಸುಮಾರು 5,500ರಿಂದ 6,500 ಕೇಸುಗಳನ್ನ ಡಿಸ್ಪೋಸ್ ಮಾಡಿರ್ತಕ್ಕಂಥದ್ದು ನಮ್ಮ ಮಳವಳ್ಳಿ ಇತಿಹಾಸದಲ್ಲಿ. ಆ ಕೀರ್ತಿ ಸಹ ಯಾರಿಗಿದೆ ಅಂದ್ರೆ ಅದು ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಚಿನ್ ಕುಮಾರ್ ಶಿವಪೂಜೆ. ಅಲ್ಲಿ ಅಷ್ಟು ಡಿಸ್ಪೋಸಲ್ ಕೊಟ್ಟಿದ್ದಾರೆ ಅಂದ್ರೆ
ಮಾಡಿ ಯುವಕರಲ್ಲಿ ಇರ್ತಕ್ಕಂಥ ಒಂದು ಮನೋಭಾವನೆಯನ್ನ ಈ ರೀತಿ ಯುವಕರು ಬಳಸಬೇಕು. ಮತ್ತೆ ಕೋರ್ಟ್ ಈ ರೀತಿ ಯುವಕರು ಈ ರೀತಿ ಬಂದು ಕೋರ್ಟ್ ಕ್ರೀಡಾಂಗಣ ಅಕ್ಕಪಕ್ಕ ಕ್ರೀಡಾಂಗಣದಲ್ಲಿ ಸುಮಾರು ಜನ ನಮ್ಮ ದೇಶದ ಯುವಜನ ಸೇನಾ ಉಳ್ಳವರಾಗಿದ್ರು. ಹಾಗಾಗಿ ಮುಂದೆ ಹೋಗ್ತಕ್ಕಂಥ ಸಾಹೇಬರು ಅಲ್ಲಿ ಸ್ಟಾಫ್ ಅಡ್ಜಸ್ಟ್ ಆದ್ರ ಅಥವಾ ಸಹೋದ್ಯೋಗಿಗಳು ಅಡ್ಜಸ್ಟ್ ಆದ್ರ ಸಾಹೇಬ್ರಿಗೆ ಅದು ಗೊತ್ತಿಲ್ಲ, ಆದ್ರೆ ಇವರಂತೂ ಅವ್ರಿಗೆ ಅಡ್ಜಸ್ಟ್ ಆಗೋಗ್ತಾರೆ ಅಂತಕ್ಕಂಥ ಗುಣ ನಾವು ಬಳಸ್ಕೊಂಡಿದ್ದಾರೆ. ಹಾಗಾಗಿ ಮುಂದೆ ಸಾಹೇಬ್ರಿಗೆ ಹೆಚ್ಚಿನ ಆರೋಗ್ಯ.
ಸ್ನೇಹಿತರಾಗಿ ಕೋರ್ಟಲ್ಲಿ ಎಷ್ಟು ಸ್ಟ್ರಿಕ್ಟ್, ಹೊರಗಡೆ ಅಷ್ಟೇ ಸಾಹೇಬ್ರು ಹೇಳಿದ್ರು ಸರಳ ಸಜ್ಜನಿಕೆ ಅಂತ, ಅದು ಅಷ್ಟೇ ಕೂಡ ಸತ್ಯ. ಹೊರಗಡೆ ಎಲ್ಲರ ಜೊತೆಯಲ್ಲೂ ನಾವಾಗಿದ್ದು ಹೋಯ್ತೀವಿ ಅನ್ನೋ ಗಂಟ್ಲು ಎಲ್ಲೂ ಹೋಗ್ತಿರ್ಲಿಲ್ಲ. ನಿಂತು ಸುಮಾರು ಹೊತ್ತು ನಿಂತು ಎಲ್ಲ ಸಲಹೆ ಸೂಚನೆಗಳನ್ನು ಕೊಟ್ಟು ಸ್ನೇಹ ರೀತಿಯಲ್ಲಿ ಬೆರೆತು ಕಾಫಿ ಟೀ ಕೊಡಿಸಿ ಚೇಂಬರ್ ಕರೆದು ಎಲ್ಲ ಥರದಲ್ಲೂ ಕೂಡ ಹೊರಗಡೆ ಇದ್ರು ಕೂಡ ಸ್ಪಂದಿಸಿದ್ದಾರೆ. ಹಾಗಾಗಿ ಅವರ ಸ್ನೇಹಕ್ಕೆ ನಮ್ಮ ವಕೀಲರ ಸಂಘ ಮತ್ತು ಇಡೀ ನ್ಯಾಯಾಲಯ ಸಿಬ್ಬಂದಿ ವರ್ಗ ಅವ್ರಿಗೆ ಚಿರಋಣಿ. ಇನ್ನು ಐದನೇದಾಗಿ ತಮಗೆಲ್ಲ ಗೊತ್ತು, ಉಪನ್ಯಾಸಕರಾಗಿ ಒಬ್ಬ ವಕೀಲರಾಗಿ ನ್ಯಾಯಾಧೀಶರಾಗಿ ಕರ್ತವ್ಯ ನಿರ್ವಹಿಸ್ತಕ್ಕಂಥದ್ದು ಎಷ್ಟು ಅನ್ನೋದು ತಾವೆಲ್ಲ ತಿಳ್ಕೊಂಡಿದ್ದಾರೆ. ಡಿಕ್ಟೇಟ್ ಮಾಡ್ಬೇಕು, ಡಿಕ್ಟೇಷನ್ ಕೊಡ್ಬೇಕಾಯ್ತದೆ, ನ್ಯಾಯಾಲಯದಲ್ಲಿ ವಿಚಾರಣೆ ತಗೊಬೇಕಾಗ್ತದೆ, ಆಡಳಿತಾತ್ಮಕವಾಗಿ ಕೆಲಸ ಮಾಡ್ಬೇಕಾಯ್ತದೆ, ಆರ್ಗ್ಯುಮೆಂಟ್ ಕೇಳ್ಬೇಕಾಗ್ತದೆ, ಇದರ ನಡುವೆ ಜಡ್ಜ್ಮೆಂಟ್ ಮಾಡ್ಬೇಕಾಯ್ತದೆ, ಜೊತೆಗೆ ಫ್ಯಾಮಿಲಿಗೂ ಕೂಡ ಟೈಮ್ ಕೊಡ್ಬೇಕಾಯ್ತದೆ, ಮತ್ತೆ ಗಿಳಗೆಲ್ಲ ಲೀಗಲ್ ಏಡ್ ಕಮಿಟಿ ಒಳಗಡೆ ಕೆಲಸ ಮಾಡ್ಬೇಕಾಯ್ತದೆ. ಇಷ್ಟೆಲ್ಲವೂ ಇದ್ದರೂ ಕೂಡ ಅವರೆಲ್ಲ ಕರ್ತವ್ಯ ಬಿಸಿ ಶೆಡ್ಯೂಲ್ ಒಳಗೂ ಕೂಡ ಹೇಗಾದರೂ ಮಾಡಿ ನಾನು ಕಲಿತಿರುವ ವಿದ್ಯೆಯನ್ನ ಇನ್ನೊಂದಷ್ಟು ವಕೀಲರಿಗೆ ದಾನ ಮಾಡಬೇಕು ಅಂತ ಹೇಳಿ ಸಂಜೆ ವೇಳೆಯಲ್ಲಿ ಸುಮಾರು 1.5 ಗಂಟೆಗಳ ಕಾಲ ಪ್ರತಿನಿತ್ಯ ಸುಮಾರು ಒಂದು 6-7 ತಿಂಗಳ ಕಾಲ ಉಪನ್ಯಾಸವನ್ನ ಕಾನೂನು ಚೌಕಟ್ಟಿನಲ್ಲಿ ಕಾಯ್ದೆಗಳ ಬಗ್ಗೆ ಹೇಳಿರ್ತಕ್ಕಂಥ ಸಂದರ್ಭವನ್ನ ನಾವು ನಮ್ಮ ವಕೀಲರ ಸಂಘ ಕಂಡಿದೆ. ಹಾಗಾಗಿ ಈ ವಿಚಾರದಲ್ಲಿ ಮತ್ತು ಈ 5 ಅಂಶಗಳ ವಿಚಾರದಲ್ಲೂ ಕೂಡ ನಮ್ಮ ವಕೀಲರ ಸಂಘ ತಮಗೆ ತುಂಬ ಹೃದಯ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಚ್ಛೆ.
ತುಂಬಾ ಚೆನ್ನಾಗಿ ನನಗೆ ಸಹಕರಿಸಿದ್ದಾರೆ. ಜೂನಿಯರ್ಸ್ಗೆ ಇರ್ಬೋದು, ಜೂನಿಯರ್ಸ್ಗೆ ನಾನು ಏನಾದ್ರು ಬೈದಿರ್ಬೋದು, ಆದ್ರೆ ಅವ್ರು ಯಾರು ಬೇಜಾರಿಲ್ಲ ನನ್ ಕೂಡ. ಬೈಸ್ಕೊಳ್ಳೋಕೆ ಖುಷಿ ಪಡ್ತಾ ಇದ್ರು ಅವರು. ಅವ್ರ ಹೆಮ್ಮೆ ಅಂತ ಹೇಳ್ಕೊಂಡು ಅನ್ಸುತ್ತೆ, ಸರ್ ಕೂಡ ಬೈಸಿದ್ದಾರೆ ಇವತ್ತು ಅಂತ ಹೇಳಿ. ಸೊ ಹಾಗಾಗಿ ಅನ್ಯತಾ ಭಾವಿಸ್ಬೇಡಿ, ಎಲ್ರಿಗೂ ಬೈದ್ರು ಕೂಡ ಅದರಿಂದ ಒಂದು ಒಳ್ಳೆ ಉದ್ದೇಶ ಇತ್ತು ಅಷ್ಟೇ, ನೀವೇನಾದ್ರೂ ಸ್ವಲ್ಪ ಕಲೀಲಿ ಅಂತ ಹೇಳಿ. ಎಲ್ಲರೂ ತುಂಬಾ ಚೆನ್ನಾಗಿ ನನ್ನ ಮುಂದೆ ಕೆಲಸ ಮಾಡಿದ್ದಾರೆ, ಒಳ್ಳೊಳ್ಳೆ ಡಿಸ್ಪೋಸಲ್ ಕೊಟ್ಟಿದ್ದಾರೆ. ನೀವು ಕೂಡ ನನಗೆ ಪಾಠ ಕಲಿಸಿದ್ದಾರೆ. ನಾನು ಒಬ್ಬನೇ ಡಿಸ್ಪೋಸ್ ಮಾಡಿದಕ್ಕಿಂತ ಸುಮಾರು ಕೇಸಲ್ಲಿ ನಮಗೆ ಅಡ್ವೊಕೇಟ್ ಇಂದ ತುಂಬಾ ಕಲಿಯೋದಿರುತ್ತೆ. ನಾವು ತುಂಬಾ ಕಲ್ತಿದ್ದೀನಿ ಕೂಡ. ನೀವು ಕೆಲವೊಂದು ಏನೋ ಹೇಳ್ತಾ ಇರ್ತೀರಿ, ನಿಮ್ ಕೇಸ್ ಬಗ್ಗೆ ನೀವು ಹೇಳ್ತಾ ಇರ್ತೀರಿ, ನಾವೇನೋ ಅನ್ಕೊಂಡಿರ್ತೀವಿ ಈ ಕೇಸ್ ಹಿಂಗಿದೆ ಅಂತ ಹೇಳಿ, ಆದ್ರೆ ನೀವು ಹೇಳ್ತಾ ಹೋಗ್ತಾ ಹೋದಂಗೆ ಇಲ್ಲ ಇವ್ರ ಕಡೆ ತುಂಬಾ ಚೆನ್ನಾಗಿದೆ ಅಲ್ಲ ಕೇಸು ಅಂತ ನಮಗೆ ಅನ್ಸಕ್ ಸ್ಟಾರ್ಟ್ ಆಗುತ್ತೆ. ಈ ತರ ಎಲ್ಲ ಸುಮಾರು ಅನುಭವಗಳಾಗಿದೆ. ಜಾಸ್ತಿ ವಿಸ್ತಾರ ಮಾಡಿ ಹೇಳೋದಿಲ್ಲ, ನಾನು ನಿಮ್ಮಿಂದ ಜಾಸ್ತಿ ಅದಕ್ಕೆಲ್ಲ ಸಹಕಾರ ವಕೀಲರು ಮತ್ತೆ ನಮ್ಮ ಕೋರ್ಟ್ ಸ್ಟಾಫ್ ಕೂಡ ಅಷ್ಟೇ.
ಇರಪ್ಪ, ಪ್ರೋಗ್ರಾಮಲ್ಲಿದ್ದೀನಿ, ಬರ್ತೀನಿ.
ನಮ್ದು ಕಡಿಮೆ ಪೆಂಡೆನ್ಸಿ ಜಾಸ್ತಿ, ಕೋರ್ಟ್ ಸ್ಟಾಫ್ಸ್ ಎಲ್ಲ ತುಂಬಾ ಕಡಿಮೆ ಇದ್ದಾರೆ.
ಪ್ರೋಗ್ರಾಮಲ್ಲಿದ್ದೀನಿ, ಬರ್ತೀನಿ ಇರೋ.
ಆದ್ರೆ ಅದರಲ್ಲೂ ಕೂಡ ಅವರು ಎಷ್ಟೇ ಕೆಲಸ ಇದ್ರು ಕೂಡ ಒತ್ತಡದಲ್ಲೂ ಕೂಡ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಯಾವತ್ತೂ ಕೂಡ ಫೈಲ್ ಮಿಸ್ ಆಯ್ತು ಬರ್ಲಿಲ್ಲ ಅನ್ನೋದಿಲ್ಲ. ಎಷ್ಟು ಪುಟ್ಟಪ್ ಮಾಡಿದ್ರು ಕೂಡ, ಎಷ್ಟೇ ಫೈಲ್ ಇದ್ರು ಕೂಡ ತುಂಬಾ ಚೆನ್ನಾಗಿ ಅದ್ಭುತವಾಗಿ ನಮ್ಮ ಕೋರ್ಟ್ ಆಫೀಸಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಮತ್ತೆ ನಮ್ಮ ಜೊತೆ ಕೆಲಸ ಮಾಡಿದವರು ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಅವ್ರ ಸಪೋರ್ಟ್ ಇಲ್ಲದೆ ನಾನು ಯಾವ ಕೆಲಸ ಮಾಡೋಕ್ಕಾಗ್ತಿರಲಿಲ್ಲ. ಅದಕ್ಕೆ ನೀವು ಕೂಡ ತುಂಬಾ ಸಹಕಾರ ಕೊಟ್ಟಿದ್ದೀರಾ. ಈ ಸಹಕಾರ ಮುಂದೆ ಬರೋರಿಗೂ ಕೊಡಿ ಅಂತ ಹೇಳ್ತಾ ಮಳವಳ್ಳಿಯಿಂದ ತೃಪ್ತಿಯಿಂದ ಹೋಗ್ತಾ ಇದ್ದೀನಿ. ನಾನು ಖುಷಿಯಿಂದ ಹೋಗ್ತಾ ಇದ್ದೀನಿ. ನನಗೆ ಯಾವುದೇ ತರ ಬ್ಯಾಡ್ ಇನ್ಸಿಡೆಂಟ್ ಯಾವ ನನ್ನ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ತುಂಬಾ ತೃಪ್ತಿಯಿಂದ ಕೆಲಸ ಮಾಡಿದೀನಿ, ತೃಪ್ತಿಯಿಂದ ಹೋಗ್ತಾ ಇದೀನಿ. ತುಂಬಾ ಒಳ್ಳೊಳ್ಳೆ ಜಡ್ಜ್ಮೆಂಟ್ ಬರ್ದಿದ್ದೀನಿ, ನನಗೆ ತುಂಬಾ ತೃಪ್ತಿ ಇದೆ. ಇವತ್ತು ನನಗೆ ಕೇಸ್ ನಂಬರ್ ಹೇಳಿದ್ರೆ ಆ ಇಡೀ ಫ್ಯಾಕ್ಟ್ ನ ಹೇಳುವಷ್ಟು ನನಗೆ ಅಷ್ಟು ನನಗೆ ಗೊತ್ತಿದೆ, ನನಗೆ ಎಷ್ಟು ಕೆಪಾಸಿಟಿ ಇದೆ. ಸೊ ಆ ತರ ಒಳ್ಳೊಳ್ಳೆ ಕೇಸ್ನ ಡಿಸ್ಪೋಸ್ ಮಾಡಿದೀನಿ. ತುಂಬಾ ಚೆನ್ನಾಗಿ ನ್ಯಾಯ ಕೊಡ್ಬೇಕನ್ನೋದು ಉದ್ದೇಶ ಅಂತ ನಾನು ಬಂದಿರೋದು, ಸರ್ವಿಸ್ ಮಾಡ್ಬೇಕಂತ ಬಂದಿದ್ದೀನಿ. ಸರ್ವಿಸ್ ಅಷ್ಟೇ ಮಾಡ್ತೀನಿ, ಬೇರೆ ಏನು ಬೇಕಾಗಿಲ್ಲ ನನಗೆ. ನನ್ನ ಕೆಲಸ ಆಯ್ತು, ನಾನಾಯ್ತು, ಅಷ್ಟೇ ನನ್ನ ಉದ್ದೇಶ.
ಒಬ್ಬ ನ್ಯಾಯಾಧೀಶ.